ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 9 ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ 9.2ರ 7ರಿಂದ 10ರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. 7ನೇ ಲೆಕ್ಕ, 7 ಮೀಟರ್ ತ್ರಿಜ್ಯ ಮತ್ತು 3 ಮೀಟರ್ ಎತ್ತರ ಇರತಕ್ಕಂಥ ಮುಚ್ಚಿದ ಕೊಳವೆ ಆಕಾರದ ಟ್ಯಾಂಕ್ ಒಂದನ್ನು ಒಂದು ಲೋಹದ ತಗಡಿನಿಂದ ಮಾಡಲಾಗಿದೆ. ಇದಕ್ಕೆ ಎಷ್ಟು ತಗಡುಗಳು ಬೇಕಾಗ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ಕೊಳವೆ ಅಂತಂದರೆ ನೆನ್ಪಿಟ್ಕೊಳ್ಳಿ, ಸಿಲಿಂಡರ್ ಅಂತೇಳಿ. ಸೊ ಈ ರೀತಿ ಇರ್ತಕ್ಕಂಥ ಒಂದು ಸಿಲಿಂಡರು. ಸೊ ಇದರ ತ್ರಿಜ್ಯ ಎಷ್ಟಿದೆ ಅಂತಂದರೆ 7 ಮೀಟ್ರ್ ಇದೆಯಂತಿದು. ಸೊ ಇನ್ನು ಎತ್ತರ ನೆನ್ಪಿಟ್ಕೊಳ್ಳಿ, ಎತ್ತರ ಅಂದರೆ ಇಲ್ಲಿಂದ ಇಲ್ಲಿಗೆ, ಆ್ಯಕ್ಚುಲಿ ಇದು ಸಹ ರೌಂಡ್ ಶೇಪ್ ಇದೆ, ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥ ಎತ್ತರ 3 ಮೀಟ್ರ್ ಇದೆಯಂತೆ. ಸೊ ಇದಕ್ಕೆ ಎಷ್ಟು ತಗಡುಗಳು ಬೇಕಾಗುತ್ತೆ ಅಂತ ಕೇಳಿದ್ದಾರೆ. ಹಾಗಾಗಿ ಫಸ್ಟು ನಾವೇನು ಬರ್ಕೊಳ್ಳೋಣ, ಇದರ ಕೊಳವೆ ಆಕಾರದ ಅಂದರೆ ಸಿಲಿಂಡರ್ನ ತ್ರಿಜ್ಯ ಮತ್ತು ಸಿಲಿಂಡರ್ನ ಎತ್ತರ ಬರ್ಕೊಂಡು ಇದರ ಸಿಲಿಂಡರ್ನ ಅಥವಾ ಕೊಳವೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದು ಬಿಡೋಣ. ಸಿಲಿಂಡರ್ನ ತ್ರಿಜ್ಯ ಆರ್ ಎಷ್ಟು? 7 ಮೀಟರ್. ಸಿಲಿಂಡರ್ನ ಎತ್ತರ ಎಚ್ ಎಷ್ಟು? 3 ಮೀಟರ್. ನೋಡಿ, ಕೊಳವೆಯಾಕಾರದ ಟ್ಯಾಂಕ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಇದರ ಸೂತ್ರ ಏನು ಅಂತಂದರೆ 2 pi r into h plus r. ನೆನ್ಪಿಟ್ಕೊಳ್ಳಿ, 2 pi r into h plus r ಅಂತ. ಈಗ 2 ಇಂಟು ಪೈ ಅಂತಂದರೆ 22/7, ಆರ್ ಅಂತಂದರೆ 7, ಇಂಟು ಎಚ್ ಅಂತಂದರೆ 3 ಪ್ಲಸ್ ಆರ್ ಅಂತಂದರೆ ಮತ್ತೆ 7 ಸೆಂಟಿಮೀಟರ್, ಹಂಗೆ 7 ಮೀಟ್ರ್ ಇದು. ಹಂಗಾಗಿ ಅದನ್ನು ಬರ್ಕೊಳ್ಳೋಣ. ಈಗ ನೋಡಿ, 7ಕ್ಕೆ 7 ಕ್ಯಾನ್ಸಲ್ ಆಯಿತು. ಸೊ ಅಲ್ಲಿಗೆ 22 2 44, ಇದು ಬ್ರ್ಯಾಕೆಟ್ ಒಳಗಿರ್ತಕ್ಕಂಥದ್ದು 7 3 10, ಅಲ್ಲಿಗೆ 44 ಇಂಟು 10 ಗುಣಿಸಿದ್ರೆ 440 ಮೀಟ್ರ್ ಸ್ಕ್ವೇರ್. ಸೊ ಹಾಗಾದರೆ ಕೊಳವೆಯಾಕಾರದ ಟ್ಯಾಂಕ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂತು? 440 ಮೀಟ್ರ್. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಎಷ್ಟು ತಗಡುಗಳು ಬೇಕಾಗ್ತವೆ ಅಂತಂದರೆ 440 ಮೀಟ್ರ್ ಸ್ಕ್ವೇರ್ ತಗಡು ಬೇಕಾಗತ್ತೆ ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ನೋಡಿ, ಕೊಳವೆ ಆಕಾರದ ಟ್ಯಾಂಕ್ ಮಾಡಲು ಬೇಕಾದಂಥ ತಗಡು ಎಷ್ಟು? 440 ಮೀಟರ್ ಸ್ಕ್ವೇರ್. ಎಂಟನೇ ಲೆಕ್ಕ, ಒಂದು ಟೊಳ್ಳು ಕೊಳವೆಯಾಕಾರದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು 4224 ಚದರ ಸೆಂಟಿಮೀಟರ್. ಇದನ್ನು ಕತ್ತರಿಸಿ 33 ಸೆಂಟಿಮೀಟರ್ ಅಗಲದ ಆಯತಾಕಾರದ ತಗಡನ್ನಾಗಿ ಮಾಡಲಾಗಿದೆ, ತಗಡನ್ನಾಗಿ ಹರಡಲಾಗಿದೆ. ಈ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಫಸ್ಟು ನಾವು ಇಲ್ಲೇನು ಬರ್ಕೊಳ್ಳೋಣ, ಮೊದಲು ಅವ್ರು ಏನು ಕೊಟ್ಟಿದ್ದಾರೆ, ಟೊಳ್ಳು ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅದೇನಿದೆ ಅದನ್ನು ಬರ್ಕೊಂಬಿಡೋಣ.
ಈಗ ನೋಡಿ, ಇದನ್ನು ಕತ್ತರಿಸಿ 33 ಸೆಂಟಿಮೀಟರ್ ಅಗಲದ ಆಯತಾಕಾರದ, ಅಂದರೆ ನೋಡಿ ಈ ರೀತಿ ಏನು ಟೊಳ್ಳು ಕೊಳವೆ ಏನಿತ್ತು ಈ ರೀತಿ, ಇದು ಕೊಳವೆ ಅಂತ ತಿಳ್ಕೊಳ್ಳಿ. ಇದನ್ನು ಕತ್ತರಿಸಿ ತೆಗೆದು ಈ ರೀತಿ ಶೀಟನ್ನು ತಗೊಂಡಿದ್ದಾರೆ, ತಗಡನ್ನು ತಗೊಂಡಿದ್ದಾರೆ. ಸೊ ಅಂತಂದರೆ ಅದು ಎಷ್ಟಿದೆ? 33 ಇದೆಯಂತೆ, ಹೌದಾ? 33 ಇದೆಯಂತೆ. ಎಷ್ಟು ಅದರ ಅಗಲ ಎಷ್ಟಿದೆ? 33 ಸೆಂಟಿಮೀಟರ್. ನೆನ್ಪಿಟ್ಕೊಳ್ಳಿ, 33 ಸೆಂಟಿಮೀಟರ್. ಸೊ ಅಂದರೆ ಅಗಲ ಕೊಟ್ಟಿದ್ದಾರೆ, ನೆನ್ಪಿಟ್ಕೊಳ್ಳಿ. ಸೊ ಹಂಗಾಗಿ ಅದನ್ನು ನೋಡಿ, ಅಗಲ ಅಂತಂದರೆ ಇಲ್ಲಿ ಏನಾಗುತ್ತೆ, ನಾವು ಇಲ್ಲಿ ಹೈಟಾಗಿ ತೊಗೋಬೋದು ಇದನ್ನು, ಹೌದಾ? ಇದು ಆ್ಯಕ್ಚುಲಿ ಇದನ್ನೇ 33 ಅಂತ ತೆಗೆದುಕೊಂಡ್ಬಿಡ್ರಿ. ಅಲ್ಲಿಗೆ ಇದನ್ನ ಏನಿದು ಎಚ್ ಅಂತ ಆಗುತ್ತೆ, ಅಂದರೆ ಹೈಟ್ ಯಾವ್ದ್ರದ್ದು ಟೊಳ್ಳು ಕೊಳವೆಯ ಎತ್ತರ ಅಂತ ನಾವು ಬರ್ಕೋಬೋದು. ಟೊಳ್ಳು ಕೊಳವೆಯ ಎತ್ತರ ಎಷ್ಟು? 33 ಸೆಂಟಿಮೀಟರ್. ಈಗ ನೋಡಿ, ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಬರ್ಕೊಳ್ಳೋಣ. ಏನದು? 2 pi RH ಆಗತ್ತೆ, ಹೌದಾ? ಸೊ ಇದ್ರ ನಮಗೆ ಏನು ಇದ್ರದ್ದು ಆಲ್ರೆಡಿ ಇಲ್ಲಿ ಉತ್ತರ ಕೊಟ್ಬಿಟ್ಟಿದ್ದಾರೆ ಅವರು. ಎಷ್ಟಂತೆ? 4224. ಇಲ್ಲಿಗೆ ಇದನ್ನು ಬಿಡಿಸ್ಕೊಳ್ಳೋಣ. 2 ಪೈ ಅಂತಂದರೆ 22/7, ಆರ್ ಅಂತಂದರೆ ಏನು? ಆರ್ ಅಂದರೆ ಗೊತ್ತಿದೆಯಾ ನಮಗೆ? ಗೊತ್ತಿಲ್ಲ, ಅದನ್ನು ಹಾಗೆ ಬರ್ಕೊಳ್ಳೋಣ. ಎತ್ತರ ನೋಡಿ, ಇಲ್ಲಿ ಈಗ ತಾನೇ ಬರ್ಕೊಂಡ್ವಿ, ಎತ್ತರ ಎಷ್ಟು? 33. ಸೊ ಈಗ ನಾವೇನು ಮಾಡೋಣ, ಆರ್ ಬೆಲೆ ಅಲ್ಲೇ ಇಟ್ಕೊಂಡು ಇದನ್ನು ಓರೆ ಗುಣಾಕಾರ ನಾವು ಮಾಡೋಣ. ಸೊ ಅಲ್ಲಿಗೆ 7 ಎಲ್ಲೋಗುತ್ತೆ, ಇದಕ್ಕೆ ಅಂಶಕ್ಕೆ ಹೋಗುತ್ತೆ, 2 ಮತ್ತು 22 ಮತ್ತು 33 ಛೇದಕ್ಕೆ ಬರ್ತವೆ. ಸೊ ನೋಡಿ, ಈಗ ಬರಿತೀನಿ ನಾನು, R is equal to 4224 into 7 divided by 2 into 22 into 33. ಇದನ್ನು ನಾವೇನು ಮಾಡೋಣ, ಸುಲಭ ರೂಪಕ್ಕೆ ತೆಗೆದುಕೊಂಬರೋಣ. ನೋಡಿ, ಇದನ್ನು 11ರಿಂದ ನಾವು ಭಾಗಿಸೋಣ. 11 ಮೂರಲೆ ಇದನ್ನು 42 24 ಅಂದರೆ 4224 11ರಿಂದ ಭಾಗಿಸಿದ್ರೆ 11 4 11 ಮೂರಲೆ, ಸಾರಿ 11 ಮೂರಲೆ 33. ಅಲ್ಲಿಗೆ 12ರಲ್ಲಿ 3 ಹೋದರೆ 9, ಇಲ್ಲಿ 0, 2ನ್ನು ಇಳಿಸ್ಕೊಳ್ಳೋಣ. 11 9ಲೆ ಬರೋದಿಲ್ಲ, ಅಲ್ಲಿಗೆ 11 8ಲೆ 88, 12ರಲ್ಲಿ 8 ಹೋದರೆ 4, ಇಲ್ಲಿ 0 ಬರುತ್ತೆ, ಹೌದಾ? ಈಗೇನು ಮತ್ತೆ 4 ಇಳಿಸ್ಕೊಳ್ಳೋಣ. ಈಗ 11 4ಲೆ 44, ಅಲ್ಲಿಗೆ ಎಷ್ಟು ಬಂತು? R is equal to 384 into 7 divided by 2 into 22 into 3 ಇಷ್ಟು ಬರುತ್ತೆ. ಈಗ ನೋಡಿ, ಮತ್ತೆ 3ರಿಂದ ನಾವು ಭಾಗಿಸ್ಬೋದಾ ಇದನ್ನು? ಯಾವುದು 384ನ್ನು ನಾವು 3ರಿಂದ ಭಾಗಿಸ್ಬೋದಾ? 3 1 3, ಹೌದಾ? ಅಲ್ಲಿಗೆ 0 ಉಳೀತು, 8 ಕೆಳಗೆ ಇಳಿಸ್ಕೊಳ್ತೀನಿ. 3 2 6, 2 ಉಳೀತು, 4, ಅಲ್ಲಿಗೆ 24 ಆಯಿತು. 3 8 ಅಲ್ಲಿಗೆ ಆರ್ ಬೆಲೆ is equal to 100 ಎಷ್ಟು ಬಂತು?
28. 128 into 7 divided by 2 into 22 into 3. ಮತ್ತೆ 2ರಿಂದ ನಾವು ಇದನ್ನು ಸುಲಭವಾಗಿ ಭಾಗಿಸ್ಬೋದು. 2 6ಲೆ 2 4ಲೆ, ಅಲ್ಲಿಗೆ ಆರ್ ಬೆಲೆ ಫೈನಲ್ ಆಗಿ ಎಷ್ಟು ಬಂತು? 64 ಇಂಟು 7, ಇದು ಇಲ್ಲಿ ಆಲೆ 3 3 ಹೋಗಿದೆ, ಇಲ್ಲಿ 22. So R is equal to 64 into 7 divided by 22 centimetre. ಇಷ್ಟು ಸಾಕು, ನಾವು ಇದನ್ನು ಬಿಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ನಾವೇನು ಮಾಡೋಣ ನೋಡಿ, ಈ ತಗಡು ಏನು ಶೀಟ್ ಇದೆ, ಈ ಶೀಟ್ನ ಪರದಿ ಇದು ಅಲ್ವಾ, ಪರದಿ. ಸೊ ಪರದಿ ನಮಗೆ ಗೊತ್ತಿದೆ, ವೃತ್ತದ ಪರದಿ ಏನು 2 ಪೈ ಆರ್ ಅಂತೇಳಿ, ಹೌದಾ? ಸೊ ಹಂಗಾಗಿ ಅದನ್ನು ಬರ್ಕೊಳ್ಳೋಣ. ಏನು ಈ ಯಾವುದಿದು, ಯಾವ ಆಕಾರ ಇದೆ? ಆಯತಾಕಾರದ, ಹೌದಾ, ತಗಡಿನ, ಆಯತಾಕಾರದ ತಗಡಿನ ಉದ್ದ ಬರ್ಕೊಂಬಿಡೋಣ. ನೋಡಿ, ಆಯತಾಕಾರದ ತಗಡಿನ ಉದ್ದ ವೃತ್ತದ ಪರದಿಗೆ ಸಮನಾಗಿದೆ. ವೃತ್ತದ ಪರದಿ ಏನು 2 ಪೈ ಆರ್ ಅಂತ, ಹೌದಾ? ಈಗ ಇದನ್ನು ನಾವು ಬಿಡಿಸ್ಕೊಳ್ತಾ ಹೋಗೋಣ. ಅಲ್ಲಿಗೆ ಉದ್ದ ಅಂತಂದರೆ ಎಲ್ ಆಗುತ್ತೆ. So L is equal to 2 pi 2 pi ಅಂತಂದರೆ 22/7, ಆರ್ ಅಂತಂದರೆ ನೋಡಿ ಈಗ ತಾನೇ ನಾವು ಕಂಡುಹಿಡಿದ್ವಲ್ಲ, ಆರ್ ಇಲ್ಲಿದೆ ನೋಡಿ. ಆರ್ನ ಬೆಲೆ ಏನು? 64 ಇಂಟು 7 ಡಿವೈಡೆಡ್ ಬೈ 22. ಈಗ ಇದನ್ನು ಸುಲಭ ರೂಪಕ್ಕೆ ತಂದರೆ ಅಲ್ಲಿಗೆ 22ಕ್ಕೆ 22 ಕ್ಯಾನ್ಸಲ್ ಆಯಿತು, 7ಕ್ಕೆ 7 ಕ್ಯಾನ್ಸಲ್ ಆಯಿತು, ಅಲ್ಲಿಗೆ ಕೊನೆಗೆ ಉಳಿತು 2 ಇಂಟು 64. ಸೊ ನೋಡಿ ಅಲ್ಲಿಗೆ 2 4 8, 6 2 12, 128 ಸೆಂಟಿಮೀಟ್ರು ಬಂತು. ಯಾವುದಿದು? ಉದ್ದ. ಸೊ ಈಗ ನಾವೇನು ಮಾಡೋಣ, ಈ ಆಯತಾಕಾರದ ತಗಡಿನ ಸುತ್ತಳತೆ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಆಯತದ ಸುತ್ತಳತೆ ಸೂತ್ರ ನಮಗೆ ಗೊತ್ತಿದೆ, ಏನು? 2 ಇಂಟು ಎಲ್ ಪ್ಲಸ್ ಬಿ ಅಂತ. ಅದನ್ನು ಬರ್ಕೊಂಬಿಡೋಣ. ನೋಡಿ ಇಲ್ಲಿ 2 ಇಂಟು ಎಲ್ ಪ್ಲಸ್ ಬಿ ಬರ್ಕೊಂಡ್ವಿ. ಎಲ್ ಅಂತಂದ್ರೆ ಈಗ ತಾನೇ ಕಂಡುಹಿಡಿದ್ವಿ 128. ಬಿ ಅಂದರೆ ಅಗಲ. ನೋಡಿ ಎಲ್ಲಿ ಅಗಲ ಎಷ್ಟಿದೆ ನೋಡಿ, 33 ಅಂತಿದೆ, ಇಲ್ಲೇ ಇದೆ ನೋಡಿ. ಎತ್ತರ ಮತ್ತು ಎರಡು ಯಾವುದು ಅಗಲ ಎರಡು ಬರುತ್ತೆ, ಹಂಗಾಗಿ ಇಲ್ಲಿ 33 ಬರ್ಕೊಳ್ಳೋಣ. ಸೊ ಅಲ್ಲಿಗೆ 2 ಇಂಟು 128 ಮತ್ತು 33 ಕೂಡ 8 3 11ಕ್ಕೆ 1 ದಶಕ 1, ಅಲ್ಲಿಗೆ 2 3 5 5 1 6, ಇಲ್ಲಿ 1, 161. ಸೊ 161ನ್ನು 2ರಿಂದ ಗುಣಿಸಿದ್ರೆ ಎರಡೊಂದಲೇ ಎರಡು, ಹದಿನಾರು ಎರಡಲೇ 32, ಅಲ್ಲಿಗೆ 322 ಸೆಂಟಿಮೀಟರ್. ಅಲ್ಲಿಗೆ ಆಯತಾಕಾರದ ತಗಡಿನ ಸುತ್ತಳತೆ ಎಷ್ಟು? 322 ಸೆಂಟಿಮೀಟರ್ ಆಗಿದೆ. ಸೊ ನೋಡಿ ಇಷ್ಟು ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಒಂಬತ್ತನೇ ಪ್ರಶ್ನೆ, ರಸ್ತೆಯನ್ನು ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನು ಮಟ್ಟ ಮಾಡಲು ಒಂದು ಸಲ ಅದರ ಮೇಲೆ ಚಲಿಸಲು 700 750 ಪೂರ್ಣ ಸುತ್ತನ್ನು ಹಾಕುತ್ತದೆ. ಇನ್ನು ರೋಡ್ ರೋಲರ್ನ ವ್ಯಾಸ 84 ಸೆಂಟಿಮೀಟರ್ ಮತ್ತು ಉದ್ದ 1 ಮೀಟರ್ ಇದ್ದರೆ ರಸ್ತೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದು ರೋಡ್ ರೋಲರ್ ಅಂದರೆ ಈ ಮುಂದಿನ ಭಾಗ ಏನಿದೆ ಇದು. ಸೊ ಇದರ ಚಿತ್ರ ಯಾವ ರೀತಿ ಇದೆ? ಸೊ ಈ ರೀತಿ ಇದೆ, ಹೌದಾ? ಇದ್ರ ಕೊಟ್ಟಿದ್ದಾರೆ ಏನು, ಇದರ ವ್ಯಾಸ ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಇದೆ, ವ್ಯಾಸ ಡಿ ಅಂತ ಇದು ಎಷ್ಟಿದು 84. ನೆಕ್ಸ್ಟು ಉದ್ದ ಅಂತಂದರೆ ಇದು ಆ್ಯಕ್ಚುಲಿ ಇದು ಉದ್ದ, ಇದು ಅಗಲ ಎತ್ತರ ಯಾವುದಾದ್ರೂ ತೊಗೋಬೋದು. ಇದು ಎಷ್ಟಿದು, ಇದು 1 ಮೀಟ್ರು. ನೋಡಿ, ಇದು ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾರೆ, ಇದು 1 ಮೀಟ್ರಲ್ಲಿ ಕೊಟ್ಟಿದ್ದಾರೆ. ಸೊ ನಮಗೆ ಗೊತ್ತಿದೆ 1 ಮೀಟ್ರು ಅಂತಂದರೆ 100 ಸೆಂಟಿಮೀಟ್ರು, ಹೌದಾ? ಸೊ ಈಗ ನಾವು ಬರ್ಕೊಳ್ಳೋಣ. ಸೊ ನೋಡಿ, ರೋಡ್ ರೋಲರ್ನ ವ್ಯಾಸ ಡಿ 84, ನಮಗೆ ತ್ರಿಜ್ಯ ಬೇಕು. ಸೊ ತ್ರಿಜ್ಯ is equal to ಈ ವ್ಯಾಸದ ಅರ್ಧ ಇರುತ್ತೆ. ಸೊ ಹಂಗಾಗಿ ಡಿ ಬೈ 2, ಅಲ್ಲಿಗೆ 84 ಬೈ 2, 84ನ್ನು 2ರಿಂದ ಭಾಗಿಸಿದ್ರೆ ನೋಡಿ 2 4 2 2, ಅಲ್ಲಿಗೆ 42 ಸೆಂಟಿಮೀಟ್ರ್ ಬಂತು. ಇನ್ನು ರೋಡ್ ರೋಲರ್ನ ಉದ್ದ ಎಲ್ is equal to ಎಷ್ಟು? ಉದ್ದ ಅಂತಂದರೆ ಇಲ್ಲಿ ಹೈಟನ್ನು ತೊಗೋಬೋದು ನಾವು, ಹೌದಾ? ಉದ್ದ ಅಂತಂದರೆ ಹೆಚ್ ಅಂತಲೂ ತಗೊಳ್ಳೋಣ ಅಥವಾ ಎಲ್ ಅಂತಲೂ ತೆಗೆದುಕೊಳ್ಳೋಣ, ಏನು ಇದು ಸಮಸ್ಯೆ ಆಗಲ್ಲ. ಅದೆಷ್ಟು? 1 ಮೀಟರ್. ಸೊ 1 ಮೀಟ್ರಿಗೆ ಎಷ್ಟು ಸೆಂಟಿಮೀಟ್ರು? 100 ಸೆಂಟಿಮೀಟ್ರ್. ಹಂಗಾಗಿ 100 ಸೆಂಟಿಮೀಟ್ರ್ ಬರ್ಕೊಳ್ಳೋಣ. ಈಗ ನಾವೇನು ಮಾಡೋಣ, ಈ ರೋಡ್ ರೋಲರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಬಿಡೋಣ. ಅಲ್ಲಿಗೆ ಒಂದು ಸುತ್ತು ಗೊತ್ತಾಗುತ್ತೆ. ಹಂಗೆ 750 ಅಂತಂದರೆ 750ರಿಂದ ಗುಣಿಸ್ಬಿಡೋಣ ಬಂದಂಥ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ. ನೋಡಿ, ರೋಡ್ ರೋಲರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನು? 2 pi R H ಅಂತ. ಇಲ್ಲಿಗೆ 2 ಪೈ ಅಂತಂದರೆ 22 ಬೈ 7, ಆರ್ ಅಂತಂದರೆ ಏನು 42, ಎಚ್ ಅಂತಂದರೆ 100. ಸೊ ಈಗ ನೋಡಿ, 7ರಿಂದ ಇದನ್ನು ನಾವೇನು ಮಾಡೋಣ, ಭಾಗಿಸೋಣ. 7 ಅಂದರೆ 7, 7 6 42, ಅಲ್ಲಿಗೆ ಏನು ಉಳೀತು? 22 ಇಂಟು 2 ಗುಣಿಸಿದ್ರೆ 44 ಇಂಟು 6 ಇಂಟು 100. ಅಲ್ಲಿಗೆ ಈಗ ನಾವೇನು ಮಾಡೋಣ, ಈ 6ರಿಂದ 44ನ್ನು ನಾವು ಗುಣಿಸ್ಕೊಳ್ಳೋಣ. 4 6 24ಕ್ಕೆ 4 ದಶಕ 2, 4 6 24, 2 26, ಅಲ್ಲಿಗೆ 264. ಇಲ್ಲಿ 0 ಇರೋದ್ರಿಂದ ಅಂದರೆ 100ರಿಂದ ಅಲ್ಲಿಗೆ 2 0 ಅಲ್ಲಿ ಆ್ಯಡ್ ಮಾಡೋಣ. ಅಲ್ಲಿಗೆ ಎಷ್ಟು ಬರುತ್ತೆ? ಬಿಡಿ 10 100 1000 10,000. ಅಲ್ಲಿಗೆ ಎಷ್ಟು ಬಂತು? 26,400 ಸೆಂಟಿಮೀಟ್ರ್ ಸ್ಕ್ವಯರ್ ಬಂತು. ಯಾವುದಿದು? ರೋಡ್ ರೋಲರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಈಗ ನೆನ್ಪಿಟ್ಕೊಳ್ಳಿ, ರೋಡ್ ರೋಲರ್ ಒಂದು ಸುತ್ತನ್ನು ಹಾಕಿದಾಗ 26,400 ಬಂತು. ಹಾಗಾದರೆ ರೋಡ್ ರೋಲರ್ 750 ಪೂರ್ಣ ಸುತ್ತು ಹಾಕಿದಾಗ ಅದು ಕ್ರಮಿಸಿದ ರಸ್ತೆಯ ವಿಸ್ತೀರ್ಣ ಎಷ್ಟು? ನಾವೇನು ಮಾಡೋಣ, 750ರಿಂದ ಈ 26,400ನ್ನು ಗುಣಿಸ್ಬಿಡೋಣ 750ರಿಂದ. ಸೊ ನೋಡಿ, ಈ ಕಡೆ ನಾನು ಸೈಡಿಗೆ ಗುಣಿಸ್ತೀನಿ ಇದನ್ನು.
20 ಅಂದರೆ 264 ಇಂಟು 75 ಇಷ್ಟನ್ನು ತೆಗೆದುಕೊಳ್ಳೋಣ. ಅಲ್ಲಿಗೆ ನೋಡಿ 5 4 20ಕ್ಕೆ 0 ದಶಕ 2, 5 6 30, 2 32ಕ್ಕೆ 2 ದಶಕ 3. ನೆಕ್ಸ್ಟ್ 5 2 10 3 13, ಬಿಡಿ ಸ್ಥಾನವನ್ನು ಬಿಡೋಣ. ನೆಕ್ಸ್ಟ್ 7ರಿಂದ 7 4 28ಕ್ಕೆ 8 ದಶಕ 2. ನೆಕ್ಸ್ಟ್ 6 7 42 2 44ಕ್ಕೆ 4 ದಶಕ 4. ನೆಕ್ಸ್ಟು 7 2 14 4 18. ಸೊ ಅಲ್ಲಿ ಕೂಡಿದ್ರೆ 0 8 2 10ಕ್ಕೆ 0 ದಶಕ 1 4 4 8, ಇದು 9, ಇಲ್ಲೊಂದು 1, ಅಲ್ಲಿಗೆ 19,800 ಬಂತು. ನೋಡಿ, ನಾನಿನ್ನೂ 0 ಆ್ಯಡ್ ಮಾಡಿಲ್ಲ. 19,800, ಇಲ್ಲಿ 2 0, ಇಲ್ಲೊಂದು 0, ಅಲ್ಲಿ 3 0 ಆ್ಯಡ್ ಮಾಡಿದ್ರೆ 1 2 3, ಅಲ್ಲಿಗೆ ಬಿಡಿ 10 100 1000 10,000 ಲಕ್ಷ ದಶಲಕ್ಷ, ಅಲ್ಲಿಗೆ 1,98,00,000 ಆಗತ್ತೆ. ಇದು ಸೆಂಟಿಮೀಟ್ರ್ ಸ್ಕ್ವೇರ್, ನೆನ್ಪಿಟ್ಕೊಳ್ಳಿ. ಈಗ ನಮಗೇನು ಬೇಕು, ಮೀಟ್ರಲ್ಲಿ ನಾವು ಮಾಡೋದಾದರೆ ಅದನ್ನು ನಾವೇನು ಮಾಡೋಣ, ಮೀಟ್ರ್ ಸ್ಕ್ವೇರ್ ಅಂತಂದರೆ 10,000ದಿಂದ ನಾವು ಭಾಗಿಸ್ಬಿಡೋಣ. ನೋಡಿ, 1 ಮೀಟ್ರ್ ಸ್ಕ್ವೇರ್ ಅಂತಂದರೆ ನೆನ್ಪಿಟ್ಕೊಳ್ಳಿ ಎಷ್ಟು ಅಂತಂದರೆ 10,000 ಸೆಂಟಿಮೀಟ್ರ್ ಸ್ಕ್ವೇರಿಗೆ ಸಮ. ಸೊ ಹಾಗಾಗಿ ನಾವು ಇದನ್ನು ನೆನ್ಪಿಟ್ಕೊಳ್ಳಿ, ಎಷ್ಟು 0 1 ಎಷ್ಟು 5 0 ಇದೆ, 2 3 4 5, ಇದನ್ನು 10,000ದಿಂದ ನಾವು ಭಾಗಿಸ್ಬಿಡೋಣ, ಅಂದರೆ 4 0 ತೆಗೆದುಬಿಡೋಣ. ಸೊ 4 0 ಇಲ್ಲಿ ಕ್ಯಾನ್ಸಲ್ ಆದರೆ 4 0 ಇಲ್ಲಿ ಕ್ಯಾನ್ಸಲ್ ಆಯಿತು. ಅಲ್ಲಿಗೆ ಇದೆಷ್ಟು ಬರುತ್ತೆ, 1980, ಇಲ್ಲಿಗೆ ಮೀಟ್ರಿಗೆ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ರೋಡ್ ರೋಲರ್ 750 ಪೂರ್ಣ ಸುತ್ತು ಹಾಕಿದಾಗ ಅದು ಕ್ರಮಿಸಿದ ರಸ್ತೆಯ ವಿಸ್ತೀರ್ಣ ಎಷ್ಟು, 1980 ಮೀಟ್ರ್ ಸ್ಕ್ವೇರ್. ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ. ಈ ಅಭ್ಯಾಸದ ಕೊನೆಯ ಲೆಕ್ಕ 10ನೇ ಲೆಕ್ಕ. ಒಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು 14 ಸೆಂಟಿಮೀಟರ್ ತಳದ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರವಿರುವ ಡಬ್ಬ ಒಂದರಲ್ಲಿ ತುಂಬಿಸಿ ಪ್ಯಾಕ್ ಮಾಡುವರು. ಈ ಡಬ್ಬದ ಮೇಲ್ಮೈ ಸುತ್ತ ಅವರ ಲೇಬಲನ್ನು ಚಿತ್ರದಲ್ಲಿ ತೋರಿಸಿರುವಂತೆ, ನೋಡ್ರಿ ಇದು ಲೇಬಲ್, ಇದೇನಿದೆ ಇದು ಲೇಬಲ್ ಅಂತದ್ದು, ಅಂದರೆ ಸ್ಟಿಕ್ಕರು ತೋರಿಸಿರುವಂತೆ ಅಂಟಿಸಿದ್ದಾರೆ. ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ 2-2 ಸೆಂಟಿಮೀಟರ್ ಬಿಟ್ಟು ಅಂಟಿಸಿದ್ದಾರೆ. ಆ ಲೇಬಲ್ನ ವಿಸ್ತೀರ್ಣ ಎಷ್ಟು? ನೋಡಿ, ಇಲ್ಲಿಂದ ಇಲ್ಲಿಗೆ 2 ಸೆಂಟಿಮೀಟ್ರ್ ಅಂತೆ, ಇಲ್ಲಿಂದ ಇಲ್ಲಿಗೆ 2 ಸೆಂಟಿಮೀಟ್ರ್ ಅಂತೆ, ಗ್ಯಾಪ್ ಬಿಟ್ಟು ಇಲ್ಲಿಂದ ಇಲ್ಲಿವರೆಗೆ ಅಷ್ಟೇ ಈ ಲೇಬಲನ್ನು ಅಂಟಿಸಿದ್ದಾರೆ, ಅಂದರೆ ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಹಾಗಾದರೆ ಸ್ಟಿಕ್ಕರ್ನ ವಿಸ್ತೀರ್ಣ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಫಸ್ಟ್ ಏನು ಬರ್ಕೊಳ್ಳೋಣ ನೋಡಿ, ಫಸ್ಟ್ ಏನು ಬರ್ಕೊಳ್ಳೋಣ, ಇದು ಸಿಲಿಂಡರ್ ಆಕಾರ ಇರ್ತಕ್ಕಂಥ ಡಬ್ಬ, ಡಬ್ಬದ ವ್ಯಾಸ ಏನು ಕೊಟ್ಟಿದ್ದಾರೆ ಅವರು ನೋಡಿ, 14 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅದನ್ನು ಬರ್ಕೊಳ್ಳೋಣ. That is equal to 14 centimetre. ಹಾಗಾದರೆ ತ್ರಿಜ್ಯ ಆರ್ is equal to ಇದರಲ್ಲಿ ಅರ್ಧ ಇರುತ್ತೆ, ವ್ಯಾಸದಲ್ಲಿ ಅರ್ಧ, ಅಲ್ಲಿಗೆ 14/2 ಅಂತಂದರೆ 7 ಸೆಂಟಿಮೀಟರ್ ಇರುತ್ತೆ.
ನೋಡಿ, ಈ ಸಿಲಿಂಡರ್ ಆಕಾರದ ಡಬ್ಬದ ಎತ್ತರ ಅವ್ರು ಎಷ್ಟು ಕೊಟ್ಟಿದ್ದಾರೆ? 20 ಸೆಂಟಿಮೀಟರ್ ಎತ್ತರ ಅಂತ ಕೊಟ್ಟಿದ್ದಾರೆ. ಹಂಗಾಗಿ ನಾವೇನು ಬರ್ಕೊಳ್ಳೋಣ, 20 ಸೆಂಟಿಮೀಟರ್ ಅಂತ ಬರ್ಕೊಳ್ಳೋಣ. ಈಗ ನಾವೇನು ಬರ್ಕೊಳ್ಳೋಣ, ಈ ಏನು ಲೇಬಲ್ ಇದೆಯಲ್ಲ, ಈ ಹಾಲಿನ ಪುಡಿಯ ಲೇಬಲ್, ಅದರ ಎತ್ತರವನ್ನು ನಾವು ಬರ್ಕೊಳ್ಳೋಣ. ನೋಡಿ, ಈ ಲೇಬಲ್ನ ಎತ್ತರ ಏನಿದೆ, ಈ ಟೋಟಲ್ ಈ ಡಬ್ಬದ ಎತ್ತರ ಏನಿದೆ ಅದರಲ್ಲಿ ಕೆಳಗಡೆ 2 ಸೆಂಟಿಮೀಟ್ರ್ ಬಿಟ್ಟಿದ್ದಾರೆ ನೋಡಿ, ಹೌದಾ? ಕೆಳಗಡೆ 2 ಸೆಂಟಿಮೀಟ್ರ್ ಬಿಟ್ಟಿದ್ದಾರೆ, ಆಮೇಲೆ ಮೇಲ್ಗಡೆ 2 ಸೆಂಟಿಮೀಟ್ರ್ ಬಿಟ್ಟಿದ್ದಾರೆ ಅವರೇ ಕೊಟ್ಟಿರೋ ಹಾಗೆ. ಹಾಗಾಗಿ 20 ಮೈನಸ್ 4 ಆಯಿತು. 20 ಮೈನಸ್ 4 ಅಂತಂದರೆ 16 ಸೆಂಟಿಮೀಟ್ರ್ ಆಯಿತು. ಈಗ ನಾವೇನು ಬರ್ಕೊಳ್ಳೋಣ ಅಂತಂದರೆ ಈ ಲೇಬಲ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಲೇಬಲ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to 2 pi r h. 2 ಅಂತಂದರೆ 2ನೇ, ಪೈ ಅಂತಂದರೆ 22/7, ಆರ್ ಅಂತಂದರೆ ಆಗಲೇ ನಾವು ಮಾಡಿದ್ವಿ ನೋಡಿ, ಇಲ್ಲಿ ಆರ್ ಕಂಡುಹಿಡಿದ್ವಿ 7, ಎಚ್ ಅಂತಂದರೆ ಎಷ್ಟು ಎತ್ತರ ನೋಡಿ 16 ಇದೆ. ಸೊ ಹಂಗಾಗಿ 16ನ್ನು ಬರ್ಕೊಳ್ಳೋಣ. ಇಲ್ಲಿಗೆ 7ಕ್ಕೆ 7 ಕ್ಯಾನ್ಸಲ್ ಆಯಿತು. ಅಲ್ಲಿಗೆ 22 ಇಂಟು 2 ಗುಣಿಸಿದ್ರೆ 44 ಆಯಿತು. 44 ಇಂಟು 16. ಸೊ ಈಗ ಏನು ಮಾಡೋಣ ನೋಡಿ, 44 ಇಂಟು 16ನ್ನು ಈ ಕಡೆ ಸೈಡಿಗೆ ಗುಣಿಸ್ಕೊಳ್ಳೋಣ. ನೋಡಿ, 16ರಿಂದ 4ನ್ನು ಗುಣಿಸ್ಕೊಳ್ಳೋಣ. 16 ನಾಲ್ಕಲೆ 64ಕ್ಕೆ 4, ದಶಕ 6, 16 ನಾಲ್ಕಲೆ 64, 64 6 70, ಅಲ್ಲಿಗೆ 704 ಬಂತು. ಸೊ ಅಲ್ಲಿಗೆ ಇಲ್ಲಿ ಉತ್ತರ ಬರೆದ್ರೆ 704 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಲೇಬಲ್ಲಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಥವಾ ಲೇಬಲ್ನ ವಿಸ್ತೀರ್ಣ ಎಷ್ಟು? 704 ಸೆಂಟಿಮೀಟರ್. ಇದನ್ನು ಬರೆದ್ರೆ ಲೆಕ್ಕ ಮುಗಿ. ಅಲ್ಲಿಗೆ ಲೇಬಲ್ನ ವಿಸ್ತೀರ್ಣ is equal to 704 centimetre square.